ದೇವಾಲಯಗಳು ನಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ನೀಡುವ ಶರಣ ಶ್ರದ್ಧಾ ಕೇಂದ್ರಗಳಾಗಿವೆ ದೈವದ ಮಾರ್ಗದಲ್ಲಿ ಸಾಗಿದರೆ ಯಶಸ್ಸು ನಿಶ್ಚಿತ ಎಂದು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲವರಾಯಸ್ವಾಮಿ ಹೇಳಿದರು ಅವರು ಕೆಆರ್ಪೇಟೆ ಗ್ರಾಮ ದೇವತೆ ಶ್ರೀ ದೊಡ್ಡಕೇರಮ್ಮ ನೂತನ ದೇವಾಲಯದ ಉದ್ಘಾಟನೆ ಹಾಗೂ ಶ್ರೀರಥದ ಲೋಕಾರ್ಪಣೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು ಶಿಥಿಲವಾಗಿದ್ದ ಗ್ರಾಮ ದೇವತೆಯ ದೇವಾಲಯವನ್ನು ಕೆಡವಿಸಿ ವಾಸ್ತುಬದ್ಧವಾಗಿ ನೂತನವಾಗಿ ಕೇರಮ್ಮ ಶ್ರೀ ಲಕ್ಷ್ಮೀ ದೇವಿ ತಾಯಿಗೆ ಭವ್ಯವಾದ ಮಂದಿರವನ್ನು ನಿರ್ಮಿಸುವ ಮೂಲಕ ಕೆಆರ್ಪೇಟೆ ಗ್ರಾಮಸ್ಥರು ಇಡೀ ನಾಗರಿಕ ಸಮಾಜವೇ ಮೆಚ್ಚುವಂತಹ ಕೆಲಸ ಮಾಡಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದು ಅಭಿಮಾನದಿಂದ ಹೇಳಿದ ಸಚಿವರು ದೇವರ ಸ್ಮರಣೆ ಹಾಗೂ ಪೂಜೆಯಿಂದ ಕಾಲಕಾಲಕ್ಕೆ ಮಳೆಯಾಗಿ ಒಳ್ಳೆಯ ಬೆಳೆಯಾಗಿ ಸಮಾಜದಲ್ಲಿ ಶಾಂತಿ ಸುಭಿಕ್ಷೆ ಹಾಗೂ ನೆಮ್ಮದಿಯು ನೆಲೆಸಲಿ ಅನ್ನದಾತರಾದ ರೈತರ ಬಾಳು ಬಂಗಾರವಾಗಲಿ ಎಂದು ಚಲುವರಾಯ ಸ್ವಾಮಿ ಶುಭ ಹಾರೈಸಿದರು ಮುಕ್ತ ಮನಸ್ಸಿನಿಂದ ದೇಹ ಶಕ್ತಿ ಇದ್ದಾಗ ನಿಮ್ಮ ದೇವಸ್ಥಾನವನ್ನು ಮಾಡಬೇಕು ಹೊರಟಾಗ ಬಹುಶಃ ಒಂದು ಒಳ್ಳೆಯ ಕಾರ್ಯಗಳು ಸಾಧ್ಯ ನಾನು ಅನೇಕ ಕಡೆ ಹೇಳಿ ಕಟ್ಟು ಮಧ್ಯದ ರೂಪಾಯಿ ಕುಟ್ಬೇಕು ಅಂದರೆ ಯಾರು ಕೊಟ್ಟಿ ಕೆಲಸ ನೀವೊಂದು ಹತ್ತು ದಿನ ಮಂಚು ಮಾಡಿ ಐದು ರೂಪಾಯಿ ಆಗ್ತೀರೋ ಹತ್ತು ರೂಪಾಯಿ ಆಗ್ತಿರೋ ಹಾಕಿ ಮಾಡಿದ್ರೆ ಅವಾಗ ಸಾರ್ವಜನಿಕರು ಸಹಾಯ ಮಾಡ್ತಾರೆ ಹಾಗಾಗಿ ದೇವಸ್ಥಾನ ವಿಚಾರದಲ್ಲಿ ಸಾರ್ವಜನಿಕವಾಗಿ ಎಲ್ಲರೂ ಸಹ ಅವರ ಮನೆಯಲ್ಲಿ ಹೆಚ್ಚು ನೋಡ್ತಾ ಇದ್ವಿ ಹೆಚ್ಚು ಗಮನ ಹರಿಸ್ತಾ ಇದ್ವಿ ಧಾರ್ಮಿಕವಾಗಿ ಎಲ್ಲರೂ ಒಂದು ದೇವರು ಮಾತ್ರ ಬಿಡಲ್ಲ ಅವರು ದೇವಸ್ಥಾನಕ್ಕೆ ನೋಡ್ತೀವಿ ಕೆ ಸಿ ನಂಜುಂಡಪ್ಪ ಮಂಜು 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 ಇಲ್ಲ ನಮ್ಮ ಮನೆಗೊಂಡು ಬಾರೆ ಮಂಜು ಏ ಮಂಜು ಬಾರು ಬಾರ ಆಯ್ತು ಬಾರ ಪರ ಇಲ್ಲ ಸೊ ಈ ರೀತಿ ದೇವಸ್ಥಾನವನ್ನ ಕಟ್ಟೋದು ಎಷ್ಟು ಮುಖ್ಯನೋ ನಮ್ಮ ಮನುಷ್ಯನ ಸುದ್ದಿ ಮಾಡ್ತಿರೋ ಅಷ್ಟೇ ಮನುಷ್ಯನ ಸುದ್ದಿ ಮಾಡೋದ್ರಿಂದ ಬರೀ ಸುತ್ತಮುತ್ತಲ ಜನ ನಿಮ್ಮ ಸಂಸಾರ ಜನ ಅಥವಾ ಗ್ರಾಮ ಜನ ಅಂತ ಅಂತಿರ್ತಾರೆ ನೀವು ನೆಮ್ಮದಿರ್ತೀರಿ ಎಷ್ಟೇ ಪ್ರಬಲವಾಗಿದ್ರು ಒಬ್ಬರನ್ನ ಬೈದು ಒಬ್ಬರನ್ನ ನೋಡೋದು ಮನೆಗೆ ಹೋದ್ರೆ ನೀವು ನೆಮ್ಮದಿರಲ್ಲ ಮನಸ್ಸು ಸ್ವಲ್ಪ ಒಂದು ದಿವಸ ಅಥವಾ ಒಂದು ಗಂಟೆ ಸಾಕಷ್ಟು ತಪ್ಪು ಮಾಡೋದ್ನು ಅಥವಾ ರೇಟ್ ಯಾಕೆ ಇವೆಲ್ಲ ಬೇಕಿತ್ತು ಸನ್ನಿವೇಶ ಅನ್ನಿಸ್ತು ಅದೇ ನಿಮ್ಮ ಮನಸ್ಸು ಶಾಂತಿ ಎಂದಿದ್ರೆ ನಿಮಗೆ ಎಲ್ಲಕ್ಕಿಂತ ಹೆಚ್ಚಾಗಿ ನೆಂದಿಸಿ ಅವರು ಬೇರೆಯವರಿಗೂ ಒಳ್ಳೆಯದಾಗುತ್ತೆ ಅದರಿಂದ ದೇವರನ್ನು ಪೂಜೆ ಮಾಡೋದು ಮುಖ್ಯನೋ ನಿಮ್ಮ ಮನಸ್ಸನ್ನು ನೆಮ್ಮದಿಯಲ್ಲಿ ಶಾಂತಿಯಿಂದ ಸಮಾಧಾನವಾಗಿ ಸೆಲ್ಫ್ ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅದರಿಂದ ದೇವರನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಭಾವನೆ ಏನಿದೆ ಅದು ಸತ್ಯ ಇಲ್ಲ ಅಂತ ಅದರ ಜೊತೆಗೆ ನಾವು ಎದ್ದು ಮಾಡೋ ಕೆಲಸ ನಾಲ್ಕು ಜನಕ್ಕೆ ಒಳ್ಳೆಯದಾಗದಪ್ಪ ನಮ್ಮ ಮೂರು ಒಳ್ಳೇದಾಗಲಿ ಅನ್ನೋ ಆಲೋಚನೆ ಮಾಡ್ತಕ್ಕಂಥದ್ದು ಸಹ ಮಟ್ಟ ಮುಖ್ಯ ಅವಾಗ ಮಾತ್ರ ಇಂಥ ದೇವಸ್ಥಾನ ಕಟ್ಟಿ ಪೂಜೆ ಮಾಡೋಕ್ಕೆ ನಮಗೆ ಫಲ ಸಿಕ್ಕುತ್ತೆ ಅದು ಬಿಟ್ಟು ಮಾಡೋದು ಒಂದಾದರೆ ನಮ್ಮ ಆಲೋಚನೆ ಬೇರೆ ಥರ ಆದರೆ ಅದರ ಉಪಯೋಗ ಒಳ್ಳೆಯದು ಆಗಲಿಕ್ಕೆ ಸಾಧ್ಯ ಇಲ್ಲ ನಾನು ಒಂದು ಮಾಡ್ತೀನಿ ಅಂದರೆ ಆದರೆ ಮಹಾರಾಜರು ಬರ್ತಾರೆ ಇದ್ದಾಗ ಸ್ವಲ್ಪ ಪ್ರಾಯಣ ಅಂತೇಳಿ ನಾನು ವೇದಿಕೆಗೆ ಬಂದು ಈ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸ್ತು

जी शासक के चंद्रशेखर टीएपीसीएमएस अध्यक्ष बीएल कांग्रेस अध्यक्ष बी. नागेंद्र कुमार अध्यक्षे पंकज उपाध्यक्ष सौभाग्य स्थायी समिति अध्यक्ष रवींद्र बाबू कसबा सोसईटी अध्यक्ष पुरुषोत्तम बी राजशेखर वकील सदस्य नेश पुरा प्रमोद बस सतोष नटराज महदेवी सुगुण केसी मंजुनाथ ಗ್ರಾಮದ ಯಜಮಾನರಾದ ಹೆಗ್ಗಡಿ ಕೃಷ್ಣೇಗೌಡ ಪಟೇಲ್ ಚಂದ್ರಣ್ಣ ಪುರಸಭೆ ಮಾಜಿ ಅಧ್ಯಕ್ಷ ಚಂದ್ರೇಗೌಡ ವಾಸು ಉದ್ಯಮಿ ಎಚ್ಎಂಸಿ ಚಂದ್ರಶೇಖರ್ ಸೇರಿದಂತೆ ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಡಾ ಅಶೋಕ್ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುಷ್ಮಾ ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ ಗ್ರಾಮದ ಮುಖಂಡರಾದ ಪಟೇಲ್ ಚಂದ್ರಣ್ಣ ಹೆಗ್ಗಡಿ ಕೃಷ್ಣೇಗೌಡ ಅವರನ್ನು ಸಚಿವ ಚೆಲುವರಾಯ ಸ್ವಾಮಿಯವರು ಸನ್ಮಾನಿಸಿ ಗೌರವಿಸಿದರು ಭಾವನಾ ಟಿವಿಗಾಗಿ ಡಾಕ್ಟರ್ ಕೆಆರ್ ನೀಲಕಂಠ್ ಕೃಷ್ಣರಾಜಪೇಟೆ ಮಂಡ್ಯ